ಎಲ್ಲರಿಗೂ ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಇಂದು ನಾವು ಆಧ್ಯಾತ್ಮಿಕ ನಾಗಪಂಚಮಿಯ ರಹಸ್ಯವನ್ನು ಅರಿತುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿದ್ದರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಇಂದು ನಾವು ನಾಗಪಂಚಮಿಯ ಆಧ್ಯಾತ್ಮಿಕ ರಹಸ್ಯವನ್ನು ಅರಿತುಕೊಳ್ಳೋಣ. ಪ್ರಕೃತಿಯು ಪೂಜಿಸುವ ಶ್ರೇಷ್ಠ ಸಂಸ್ಕೃತಿಯು ಭಾರತೀಯ ಸಂಪ್ರದಾಯದಲ್ಲಿ ಅಡಕವಾಗಿದೆ ಸ್ನೇಹಿತರೆ. ಹಾವಿನ ಕೊರೆ ಹುಲ್ಲುಗಳಲ್ಲಿ ವಿಷವಿದೆ, ಆದರೆ ಮನುಷ್ಯನ ಇಡೀ ದೇಹದಲ್ಲಿ ವಿಷವಿದೆ ಎಂದು ಹಳೆಯ ಗಾದೆ ಇದೆ. ಎಲ್ಲರನ್ನೂ ಕದಡುವ ಮಾತುಗಳನ್ನಾಡುವ ಅಭ್ಯಾಸವನ್ನು ಬಿಟ್ಟು ಪರಮಾತ್ಮನ ಕೊರಳಿಗೆ ಭೂಷಣವಾಗಿರಿ. ಪರಮಾತ್ಮನ ನಾಮಸ್ಮರಣೆಯಿಂದ ಮತ್ತು ಮನಸ್ಸ ವಾಚ ಕರ್ಮಣ ಪಾವನವಾಗುವ ಪುರುಷಾರ್ಥವನ್ನು ಮಾಡಿ. ಅಂತರಾತ್ಮವೆಂಬ ಹುತ್ತಕ್ಕೆ ದಿನವೂ ಪರಮಾತ್ಮನ ಸ್ಮರಣೆಯೆಂಬ ಹಾಲನ್ನು ಸುರಿಸುತ್ತಾ ಮನಸ್ಸನ್ನು ಕಂಗೆಡಿಸುವ ಅಸೂಹೆ, ದ್ವೇಷ, ಮತ್ಸರಗಳೆಂಬ ಇಲಿಗಳನ್ನು ಓಡಿಸಿ ಸ್ನೇಹಿತರೆ. ಕೆಟ್ಟ ಆಲೋಚನೆಗಳನ್ನು ತಪ್ಪಿಸಲು ಮಾನಸಿಕ ಉಪವಾಸವನ್ನು ಮಾಡಿ ಮತ್ತು ಮನಸ್ಸನ್ನು ಪರಮಾತ್ಮನಿಗೆ ಅರ್ಪಿಸಿ. ಪರಮಾತ್ಮನ ಸಹವಾಸದಲ್ಲಿ ಸದಾ ಸತ್ಕರ್ಮಗಳನ್ನು ಮಾಡುವುದರಿಂದ ಖಿನ್ನತೆ ಮತ್ತು ನಿರ್ಲಕ್ಷ್ಯ ಎಂಬ ರಾಹು ಕೇತು ಗ್ರಹದೋಷಗಳಿಂದ ದೂರವಿರಬಹುದು. ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಅಹಂಕಾರಗಳ ರೂಪದಲ್ಲಿ ಇರುವ ವಿಷವನ್ನು ಬಿಟ್ಟು ಪರಮಾತ್ಮನು ದಯಪಾಲಿಸಿದ ಶಾಂತಿ, ಶುದ್ಧತೆ, ಕರುಣೆ, ಬುದ್ಧಿವಂತಿಕೆ ಮತ್ತು ಶಕ್ತಿಗಳ ಅಮೃತವನ್ನು ಕುಡಿಯಿರಿ ಮತ್ತು ಆಧ್ಯಾತ್ಮಿಕ ನಾಗಪಂಚಮಿಯನ್ನು ಆಚರಿಸಿ. ಧನ್ಯವಾದಗಳು ಸ್ನೇಹಿತರೆ.